ಯಾರಪ್ಪಂದ ಏನೈತಿ? ಕಬ್ಬಿನ ಬೆಲೆ ನಿಗದಿ, ಬೆಲೆ ನಿಗದಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಇವತ್ತು ನಾವ ನಮ್ಮ ಮೂಡಲಗಿ ತಾಲೂಕಿನ ರಂಗಾಪುರ ಗ್ರಾಮದಲ್ಲಿ ಇವತ್ತು ನೂರಾರು ಜನ ಇವತ್ತೆಲ್ಲ ಕೂಡ ಇಲ್ಲಿ ಕಬ್ಬು ಬೆಳೆಗಾರರ ಸೇರ್ಯಾರು. ಬಹಳ ಸಂತೋಷ ಆಕತಿ. ಏನು ನಾವ ನಾಳೆ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ 30ನೇ ತಾರೀಕ ಗುರುವಾರ ದಿನ ಸರಿಯಾಗಿ 10:30ಕ್ಕ 1 ಲಕ್ಷ ಜನ ಕಬ್ಬು ಬೆಳೆಗಾರ ಸೇರತ್ತು. ಅಲ್ಲಿ ಶುಗರ್ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರು, ಎಲ್ಲ ಕಾರ್ಖಾನೆ ಮಾಲೀಕರು, ಜಿಲ್ಲಾಧಿಕಾರಿ, ಶುಗರ್ ಕಮಿಷನರ್ ಕೂಡ ಅಲ್ಲಿ ಬರಬೇಕಾಗೈತಿ. ಬೆಲೆಯನ್ನು ಘೋಷಣೆ ಮಾಡಬೇಕಾಗೈತಿ. 1ನೇ ತಾರೀಕ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬೇಕಾಗೈತಿ ಬೆಲೆ ಘೋಷಣೆ ಮಾಡಿ. ಆ ಕಾರಣಕ್ಕಾಗಿ ಇವತ್ತ ಲಕ್ಷಾಂತರ ಜನ ನಾವು ಕಬ್ಬು ಬೆಳೆಗಾರ ಸೇರತ್ತು. ಕಬ್ಬು ಬೆಳೆಗಾರರಿಗೆ ನಮಗ ಮೋಸ ಆಗತ್ತತಿ. ಬೆಲೆ ನಿಗದಿ ಆಗಿಲ್ಲ. 3-4 ವರ್ಷದಿಂದ ಒಂದ ರೇಟ್ ತಗೋ ಆತು. ತೂಕದಾಗ ಮೋಸ ಆಗತ್ತತಿ, ರಿಕವರಿ ಒಳಗ ಮೋಸ ಆಗತ್ತತಿ, ಎಲ್ಲಾ ರೀತಿಯಿಂದ ಮೋಸ ಮಾಡತ್ತಾರು. ಈಗ ಮಹಾರಾಷ್ಟ್ರದೊಳಗ, ಇಲ್ಲೇ ಕರ್ನಾಟಕದಾಗ ಒಂದು 100 ಕಿಲೋಮೀಟರ್ ಕಬ್ಬನ್ನು ಹೋದ 3500 ರೂಪಾಯಿ ಇವತ್ತು ಹಣ ಕೊಡತ್ತಾರ. ಬರೇ 20 ಕಿಲೋಮೀಟರ್ ಕಾರ್ಖಾನೆ ಅವ್ರ ಕಬ್ಬು ಹೋದ ಇವತ್ತು 3000 ರೂಪಾಯಿ ರೇಟ್ ಕೊಡ್ತಾರಂತಂದ್ರೆ ಎಂತ ದ್ರೋಹ ಇವತ್ತು ಕಾರ್ಖಾನೆ ಅವ್ರ ರೈತರ ಮೇಲೆ. ನಮ್ಮ ಗೋರಿ ಮೇಲೆ ಕಾರ್ಖಾನೆ ನಡ್ಸತ್ತಾರ, ನಮ್ಮ ಬದುಕಿನ ಶ್ರಮದ ಮೇಲೆ ಇವತ್ತು ಕಾರ್ಖಾನೆಗೆ ನಡ್ಸತ್ತಾರ. ಕಾರ್ಖಾನೆ ಮೇಲೆ ವರಮ ಮಾಡತ್ತಿಲ್ಲ ನಾವ.